ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Thumbnail ನೋಡಿರ್ತೀರ. So ಈಗ ಆಲ್ರೆಡಿ ಏನಪ್ಪ ಅಂತಂದರೆ, ಮನೇಲಿ ನಾವು ಯೂಸ್ ಮಾಡಿ ವೇಸ್ಟ್ ಆಗಿದೆ ಅಂತೇಳಿ ಬಿಸಾಕಿರೋ ಬಾಟಲ್ಸು, ಬಕೆಟ್ಸು, ಟಬ್ಸಿಂದ ಹೇಗೆ ನಾವು ಪಾಟ್ಸ್ನ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ. ಬನ್ನಿ, let's begin the video. ಇದು ಆಯಿಲ್ ಬಾಟಲ್ ಇದು. ಸೊ 5 ಲೀಟರ್ಸ್ದು ಆಯಿಲ್ can ಬರುತ್ತಲ್ಲ ಅದು, ಅದನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಪೇಂಟ್ ಮಾಡಿರೋದು. ವೇಸ್ಟಾಗಿ ಬಿದ್ದಿರೋ ಬಿದಿರು ಬೊಂಬಿಗೆ ಈ ರೀತಿಯಾಗಿ ನಾವು ಹ್ಯಾಂಗ್ ಮಾಡಿರೋದು. ಎಲ್ಬೋ ಶೇಪಲ್ಲಿರೋ ಇದನ್ನು ಈ ಥರ ಪೇಂಟ್ ಮಾಡಿ ಪಾಟ್ ಮಾಡಿರೋದು. ಹಾಗೆ ಇದು ಒಂದು ಕಬ್ಬಿಣದ ಪೈಪು, ಇದನ್ನು ಅಲ್ಲಲ್ಲೇ ಹೋಲ್ ಹಾಕ್ಬಿಟ್ಟು ಅದಕ್ಕೆ ಮಣ್ಣು ಫುಲ್ಲು ಫಿಲ್ ಮಾಡಿ, ಇದು ಬಳ್ಳಿನ ಹಾಗಾಗಿ ಚುಚ್ಚೋದಷ್ಟೇ. ಅದು ಈ ಥರ ಚೆನ್ನಾಗಿ ಬರುತ್ತೆ ಫ್ಲವರು. ಸೊ ಇದು ಬಂದು ಡಸ್ಟ್ಬಿನ್ ಪಾಟ್ ಇದು. ಸೊ ಪೇಂಟ್ ಮಾಡಿ ಹಾಕಿರೋದು ಇದೆಲ್ಲ ಪಾಟ್ಸ್ ಎಲ್ಲ ಡಸ್ಟ್ಬಿನ್ನು ಮತ್ತು ಇದು ಬಕೆಟು. ಈಗ ಪೇಂಟ್ ಮಾಡಿಸಿರ್ತಾರೆ ಮನೆಗೆ, ಸೊ ವೇಸ್ಟಾಗಿ ಬಕೆಟ್ಗಳು ತುಂಬ ಇರ್ತವೆ. ಒಂದು ಸಲ ಮನೆಗೆ ಪೇಂಟ್ ಮಾಡಿದ್ರೆ ಗೊತ್ತಲ್ವ ಎಷ್ಟು ಬಕೆಟ್ಸ್ ಎಲ್ಲ ವೇಸ್ಟ್ ಆಗುತ್ತೆ ಅಂತ. ಸೊ ಈ ಥರ ನಾವಿನ್ನೂ ಕ್ರಿಯೇಟಿವಾಗಿ ಮಾಡ್ಬೋದು ಅಂತಂದರೆ, ಏನಾದರೂ ಇವಾಗ ಮರದ ತುಂಡು, ದಿಮ್ಮಿ ಈ ಥರದವ್ರಿಗೆ ಏನಾದ್ರೂ ಪೀಸ್ಗಳನ್ನ ಮಾಡೋದು. ಸೊ ಇದು ಬಕೆಟು. ಇದು ಬಂದು ನೀವು ಯಾರೋ ಗೆಸ್ಸೇ ಮಾಡಿರಲ್ಲ ಇದು ಯಾವ ಥರ ಬಾಟಲಲ್ಲಿ ಈ ಥರ ಮಾಡಿರೋದು ಅಂತ. ಸೊ ಇದು ಹೇಗೆ ಅಂತಂದರೆ, 5 ಲೀಟರ್ಸ್ದು ಆಯಿಲ್ ಬಾಟಲ್ ಬರುತ್ತಲ್ಲ, ಗೋಲ್ಡ್ ವಿನ್ನರ್, ಸನ್ ಫ್ಲವರ್ ಆ ಥರದ್ದು, ಆ ಬಾಟಲ್ ಕ್ಯಾನ್ನಲ್ಲಿ ಕಟ್ ಮಾಡಿ ಆ ಶೇಪಲ್ಲಿ ಮಾಡಿರೋದು. ಸೊ ಇವೆಲ್ಲ ಪುಟ್ಟ ಪುಟ್ಟ ಹ್ಯಾಂಗಿಂಗ್ ಪಾಟ್ಸ್ ಥರ ಮಾಡಿ ಹಾಕಿರೋದು. ಸೊ ಏನಂದರೆ ಮನೆಗೆ ಏನೋ ಒಂಥರ ನ್ಯಾಚುರಲ್ ಲುಕ್ ಕೊಡುತ್ತೆ. ಸೊ ಹಳ್ಳಿ ಮನೆಗಳಿಗೆ ಅಂತಲೇ ಸೀಮಿತ ಅಲ್ಲ ಇದು, ಸಿಟಿಯಲ್ಲಿ ಜಾಸ್ತಿ ಇಷ್ಟಪಡ್ತಾರೆ, ಬಟ್ ಇವಾಗ ಹಳ್ಳಿಗೂ ಅದು ಶಿಫ್ಟ್ ಆಗಿದೆ. ಸೊ ನಮ್ಮಿದು ಹಳ್ಳಿ ಮನೆಯಲ್ಲಿ ಹಾಕಿರೋದು ಇದು ಹ್ಯಾಂಗಿಂಗ್ ಪಾಟ್ಸು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವ್ಯಾವ ಕಲರ್ಸ್ ಬೇಕು ಆ ಥರ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಇವಾಗೇನು ಪಾಟ್ಸ್ ಎಲ್ಲ ಆನ್ಲೈನಲ್ಲೇ ಸಿಗುತ್ತೆ. ಸೊ ಮನೇಲೇ ಇರೋ ವೇಸ್ಟ್ ಬಕೆಟ್ಗಳು, ಟಬ್ಗಳು ಯೂಸ್ ಮಾಡಿ ಕ್ರಿಯೇಟಿವಿಟಿ ಮಾಡ್ಬೋದು. ಇದು ಬಂದು ಮನೇಲಿ ಗ್ರೋಸರೀಸ್ ಹಾಕೋಕ್ಕೆ ಅಂತ ಇರೋ ಬಾಟಲ್ಸು ಎಕ್ಸ್ಟ್ರಾ ಮಿಕ್ಕಿರುತ್ತಲ್ವ ಕ್ಯಾನ್ಸ್ ಎಲ್ಲ, ಅದನ್ನು ಕಟ್ ಮಾಡಿ ಇದನ್ನು ಪೇಂಟ್ ಮಾಡಬೇಕು, ಪೇಂಟ್ ಆಗಿಲ್ಲ. ಸೊ ನಾನು ಹೇಳಿದ್ನಲ್ಲ, ಈ ಕ್ಯಾನಿಂದಲೇ ಕಟ್ ಮಾಡಿ ಆ ಶೇಪಿಗೆ ನಾವು ಆ ಪಾಟ್ನ ರೀಕ್ರಿಯೇಟ್ ಮಾಡಿರೋದು. ಸೊ ಲುಕ್ ಚೆನ್ನಾಗಿದೆ ಅಲ್ಲ, ಪೇಂಟ್ ಮಾಡಾದಮೇಲೆ ಅದು ಹಾಗನ್ಸೋದೇ ಇಲ್ಲ ಅದರಿಂದ ಮಾಡಿರೋದು ಅಂತ.
ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಚಾಕುನ ಫಸ್ಟು ಬಿಸಿ ಮಾಡ್ಕೋಬೇಕು ಸ್ಟವ್ವಲ್ಲಿ ಇಟ್ಕೊಂಡು. ಬಿಸಿ ಮಾಡಿ ನಮಗೆ ಶೇಪಲ್ಲಿ ಯಾವ ಶೇಪ್ ಅಂತ ನಾವು ಫಿಕ್ಸ್ ಆಗಿರ್ತೀವಿ ಅದೇ ಶೇಪಿಗೆ ನಾವು ಕಟ್ ಮಾಡ್ಕೋಬೇಕು. ಬಿಸಿ ಮಾಡಿ ಕಟ್ ಮಾಡೋದ್ರಿಂದ ಸೊ ಬೇಗ ಆಗುತ್ತೆ ಇದು. ನೋಡಿ, ಇವಾಗ ಫೈನಲ್ ಲುಕ್ಕು ಪೇಂಟ್ ಆದಮೇಲೆ ಹೇಗೆ ಕಾಣುತ್ತೆ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ, ಯೂಸ್ ಆಗಿದೆ ಅನ್ಕೊತೀನಿ. ಟ್ರೈ ಮಾಡಿ ನೀವು ಒಂದ್ಸಲ. Thank you so much for watching. Subscribe ಮಾಡೋದನ್ನು ಮರಿಬೇಡಿ.